ಹೇಳು, ನಿನ್ ಕಂಪ್ಲೇಂಟ್ ಏನು ಹೇಳು.
ಏ- ಏನ್ ಹೇಳ್ತಾರೆ ನಿನ್ ಮಗಳು? ಏನ್ ಬೈದ್ಲು ಕೇಳು.
ಏನು ನನ್ನ ಮಗಳೇನು ಬೈದ್ಲು?
ಏಯ್ ಏಯ್.
ಹಾಂ, ಏನೋ ಬೈ ಹಾಂ, ಏನು ಬೈದ್ಲು? ಏನು ಬೈದ್ಲು ಹೇಳು. Hello hello Missus Krishnakumar, hello.
ಏ. ಏಯ್, ಸುಮ್ಮನೆ.
ನೋಡ, ಈಗ ಒದೆ ನಿನಗೆ ಬೀಳ್ತವೆ ಹೇಳಿಲ್ಲ ಅಂದ್ರೆ, ಆಯ್ತಾ?
ನಿನ್ ಮಗಳಂಗ್ ಕೇಳು, ಏನ್ ಬೈದ್ಲು?
ನೀನು ಹೇಳು ಫಸ್ಟು. ಇಬ್ಬರು ಯಾರಾದ್ರೂ ಒಬ್ರು ಬೇಗ ಬೇಗ ಹೇಳಿ, ನನಗೆ ತಲೆ ಸುಮ್ಮನೆ ಈಗ. ಹೇಳ, ಎದ್ ಕೂತ್ಕೋ ನೀನು ಫಸ್ಟ್, ಎದ ಮೇಲಕ್ಕೆ ಎದ್ ಕೂತ್ಕೋ. ಹಾಂ, ಕೆಳಗಡೆ ಬೈಲಿ, ಕೆಳಗಡೆ ಬಾ. ಅಮ್ಮ ಮಗಳದ್ದು ಇಬ್ಬರದ್ದು ನಂಗೆ ಡೈಲಿ ಕಂಪ್ಲೇಂಟ್ ಕೇಳೋದೇ ಆಯ್ತು. ಸರಿ ಹೇಳಿ ಇವಾಗ, ಏನು ಏನಂದೆ ನೀನು?
ಕೂದ್ಲು ಹಿಂದಕ್ ಮಾಡಿ.
ಏನಂದೆ ಹೇಳಪ್ಪ, ಏನಂದೆ?
ಏನು ಅಂದಿಲ್ಲ.
ಏನು ಅಂದಿಲ್ವಂತಲ್ಲ?
ನೆ- ಏನೋ ನಿನ್ಗೆ ಮೊನ್ನೆ ನೆಲ ಕಚ್ಕೋಬೇಕು ಮಕ ಅಂತ ಯಾರ್ಗ್ ಹೇಳಿತು?
ಯಾರಿಗೆ ಹೇಳ್ದೆ?
ನಂಗೆ.
ನಿಂಗೆ ನೆಲ ಕಚ್ಕೋಬೇಕು ಮಕ್ಕ ಅಂತ ಯಾರಿಗೆ ಹೇಳ್ದೆ?
ನನಗೆ ಹೇಳ್ಕೊಂಡಿದ್ದು.
ಈ ರೇಂಜಿಗೆ ಸುಳ್ಳು ಹೇಳೋದು ಕಲ್ತ್ಕೊಂಡ್ಬಿಟ್ಟ ನೀನು.
ಇಲ್ಲ.
ಮತ್ತೆ ಏನಕ್ಕೆ ಹಂಗಂತ?
ನಾನ್ ಹಂಗ್ ಬೈದೆ, ಅದಕ್ಕೆ ನನ್ಗೆ ಹೇಳಿದ್ಲು ಊಟ ಮಾಡ್ತಾ ಇಲ್ಲ ಅಂತ.
ನೀನೇನಕ್ಕೆ ಬೈದೆ? ನಿಜನಾ? ಊಟ ಮಾಡ್ತಿಲ್ಲ ಅಂದ್ಬಿಟ್ಟು ಅಮ್ಮ ಆ ಥರ ಬೈತಾ?
ಹ್ಮ್. ಹೌದು.
ಹಾಂ, ಅದಕ್ಕೆ ನೀನೇನಂದೆ?
ಹಂಗೆ ಅಂದೆ.
ನೀನು ಅಮ್ಮಂಗೆ ತಿರುಗಿಸ್ ಹಂಗೆ ಅಂದೆ, ಸರಿನಾ ಅದು?
ಹ್ಮ್. ಹ್ಮ್.
ಏನದು ದೊಡ್ಡವ್ರಿಗೆ ಹಂಗಿಲ್ಲ ಅನ್ನೋದು ಸರಿನಾ?
ಹ್ಮ್.
ಯಾಕಂದೆ ಮತ್ತೆ? ಯಾಕಂದೆ?
ಬೈ.
ಯಾಕಂದೆ?
ಹ್ಮ್.
ಏನಕ್ಕೆ ಹಂಗಂದೆ ಅಮ್ಮಂಗೆ?
ಹಂಗ ಅಂದ್ಮೇಲೆ ಸಾರಿನೂ ಕೇಳಿಲ್ಲ. ಊಟ ಮೂರುವರೆ ತನಕ ಊಟ ಮಾಡಿಲ್ಲ.
ಏನಕ್ಕೆ ಹಂಗಂದೆ? ಬೇಗ ಬೇಗ ಹೇಳ್ಬೇಕು ನನಗೆ, ಹೊಡೆದಾಕ್ಬಿಡ್ತೀನಿ ನಾನು ಆಮೇಲೆ ಈಗ.
ಏನು ಕಣ್ಣ?
ಏನಕ್ಕೆ ಹಿಂದಿರಿಕೊಂಡು ಮಾತಂದೆ ಆ ಥರ? ನೆಲ ಕಚ್ಗಳಂಗೆ ಹೊಡಿತೀಯ ಅಮ್ಮಂಗೆ?
ಇಲ್ಲ.
ಹೊಡಿತೀಯಾ?
ಇಲ್ಲ.
ಹಾ, ಮತ್ತೆ ಯಾಕಂದೆ? ಏನಕ್ಕಂದೆ?
ಹೊಡಿತಾಳೆ.
ನಿಂದೇನ ಕಿರಿಕಿರಿ?
ಅವಳು ನೋಡಿ.
ನೀನ್ ಯಾಕೆ ಹೊಡಿತಾ ಇದೀಯ ಅಕ್ಕನಿಗೆ? ಏನಕ್ಕಂದೆ ಹೇಳ ಮನೆ. ಹಾ, ಯಾರು ಹಂಗೆಲ್ಲ ಅನ್ನೊಂದು ಹೇಳ್ಕೊಟ್ಟಿದ್ ನಿನಗೆ?
ಹ್ಮ್. ಯಾವ ಒಂದಂತ ಹೇಳ್ಕೊಟ್ರು ನಂಗೆ.
ಮ- ಅಂತ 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 ಬುದ್ಧಿ ಏನಕ್ಕೆ ಕಲ್ತ್ಕೊಂಡೆ ನೀನು? ನಿನಗೆ ಡೈಲಿ ಏನಂತ ಹೇಳದ್ ನಾನು ನಿನಗೆ?
ದೊಡ್ಡವ್ರಿಗೆಲ್ಲ ಹಂಗೆ ಬೈದ್ರೆ ನಾನು ಹೊಡಿತೀನಿ ಅಂತ.
ಹಾ, ಯಾಕೆ ಬೈದೆ? ಈಗೇನು ಮಾಡ್ಬೇಕು ನಿನ್ಗೆ ನಾನು?
ಹೊಡಿಬೇಕು.
ತಗೊಂಬ ಕೋಲ್ ತಗೊಂಬ, ತಗೊಂಬ. ನಿನಗೆ ಡೈಲಿ ಹೇಳೋದೇ ಆಯ್ತು ನಾನು, ದಿನ ಅದನ್ನೇ ಕೆಲಸ ಮಾಡ್ತೀಯ ನೀನು. ತಗೊಂಬ ಕೋಲ್ ತಗೊಂಬ, ಅದೆಲ್ಲ ತಗೊಂಬ ಇಲ್ಲಿ ಹಾಕೊಂಡು ರುಬ್ತೀನಿ ತಗೊಂಬ ಇವತ್ತು. ಹೋಗಿ ತಗೊಂಬ ಬೇಗ, ಬಿಡ ಕೋಲ್ ತಗೊಂಬ ಬೇಗ.
ಬೇಡ.
ಏನ್ ಬೇಡ? ಏನ್ ಬೇಡ? ಬೀಳ್ತಾನೆ ಅವ್ನು, ಹಿಡ್ಕೊ. ಏನ್ ಬೇಡ?
ಅಮ್ಮ ಏನ್ ಬೇಡ, ಯಾಕೆ ಹೊಡಿಬಾರ್ದು ನಿನಗೆ?
ಹೊಡೆಯೋದು.
ಏನ್ ಕೊಡಿಬಾರ್ದು ಅಂತ ಹಿಂದಿರ್ಕೊಂಡಂಗೆಲ್ಲ ಬೈತಾರ ಹಂಗೆಲ್ಲ ದೊಡ್ಡವ್ರ್ಗ ಬೈತಾರ? ನೀನ್ ಅಂದಿದ್ ಮಾತು ಸರಿಯನಾ? ತಪ್ಪು ಮಾಡಿದ್ಮೇಲೆ ಏನ್ ಮಾಡ್ಬೇಕು ಹೇಳು? ಏನ್ ಮಾಡ್ಬೇಕು ತಪ್ಪು ಮಾಡಿದ್ಮೇಲೆ?
ಹೊಡಿಬೇಕು.
ಯಾರು ತ ಬೆಲ್ಲ ತಗೊಂಬೇಲೆ, ಕೋಲ್ ತಗೊಂಬೇಲೆ. ಏಯ್ ಅಲ್ಲಿ ಕಬ್ಬಣ ಕಾಯಿಸ್ಕೊಡಿ, ಇಲ್ಲಿ ಬರೆ ಹಾಕ್ತೀನಿ ಇವತ್ತು, ನಾಲ್ಗೆ ಮೇಲೆ ಬರೆ ಹಾಕ್ತೀನಿ. ಇನ್ನೊಂದ್ ದಿವಸ ಯಾರಿಗೂ ಏನು ಅನ್ಲೇಬಾರ್ದು, ಬರೆ ಹಾಕ್ತೀನಿ ತಗೊಂಬಲ್ಲಿ. ಆ ಕಬ್ಬಣ ಕಾಯಿಸು ಇದನ್ನ ತಗೊಂಬಲ್ಲಿ.
ಬೇಡ.
ಆ ಚಪಾತಿ ತೆಗಿತಾರಲ್ಲ ಅದನ್ನ ಕಾಯಿಸ್ಕೊಂಡು ತಗೊಂಬ. ಇವತ್ತು ನಾಲ್ಗೆ ಮೇಲೆ ಮಾತ್ರ ಬರೆ ಹಾಕಿ ಹಾಕ್ತೀನಿ. ಮೊನ್ನೆನೇ ಹೇಳಿದ್ದೆ ನಾನು ನಿನಗೆ, ದೊಡ್ಡವ್ರಿಗೆ ಹಿಂದಿರ್ಕೊಂಡು ಮಾತಾಡ್ರೆ ನಾಲ್ಗೆ ಮೇಲೆ ಬರೆ ಹಾಕ್ತೀನಿ ಅಂತ. ಪ್ರತಿ ಸಲ ಇದೇ ಆಯ್ತು, ಆರು ವರ್ಷದಿಂದ ಇದೇ ಕತೆ ಆಯ್ತು ನಿಂದು. ಆರು ವರ್ಷಕ್ಕೊಂದ್ಸಲ, ಮೊದಲನೇ ಸಲ ನಿನಗೆ ಬರೆ ಹಾಕ್ತೀನಿ ಆಯ್ತಾ? ಅದು ನೋಡಿ ಅವಾಗ ಈ ನನ್ನ ಮಗ ಛತ್ರಿ ನನ್ನ ಮಗ ಇವನು ಕಲಿಬಾರ್ದು ಆಯ್ತಾ? ತಗೊಂಬ ಬೇಗ. ಏಯ್ ಇಡು, ಒಲೆ ಮೇಲೆ ಇಡು. ಹಾ ಇಡು, ಗ್ಯಾಸ್ ಮೇಲೆ ಇಡು, ಗ್ಯಾಸ್ ಮೇಲೆ ಇಟ್ಬಿಟ್ಟು ತಗೊಂಬ. ಇವತ್ತು ಸುಮ್ಮನೆ ಬಿಡಲ್ಲ ನಿನ್ನ, ನಾಲ್ಗೆ ಮೇಲೆ ಬರೆ ಹಾಕ್ತೀನಿ. ನಾಲ್ಗೆಯಿಂದ ತಾನೇ ಅಂದಿರೋದು ನೀನು, ನೀನೇಂತಲ್ಲ ಅಂದೆ? ಬಾಯಲ್ಲಿ ತಾನೇ ಅಂದಿದ್ದು. ಬಾಯಿ ಬಾಯಿ ಮೇಲೆ ಹಾಕ್ತೀನಿ ಇರು, ಎರಡು ತುಟಿಗೂ ಸೇರಿಸ್ಬಿಟ್ಟು ಬರೆ ಹಾಕ್ತೀನಿ ಆಯ್ತಾ? ಹಾಕ್ತೀನಿ. ಅವಾಗ ನಿನಗೆ ಆ ತುಟಿ ನೋವಾದಾಗೆಲ್ಲ ಗೊತ್ತಾಗುತ್ತೆ ನಮ್ಮಪ್ಪ ಏನಕ್ಕೆ ಬರೆ ಹಾಕೈತೆ, ನಾನು ಇನ್ನೊಂದ್ಸಲ ಹಂಗೆಲ್ಲ ಮಾಡಬಾರ್ದು ಅಂತ ಅವಾಗ ಗೊತ್ತಾಗುತ್ತೆ ನಿನಗೆ. ಏ ತಗೊಂಬಲ್ ಬೇಗ ಅದನ್ನ. ಇವ ನೀನ್ ಯಾಕೆ ಅಳ್ತಾ ಇದೀಯಾ? ಯಾಕೆ ಅಳ್ತಾ ಇದೀಯ ನೀನು ದರ್ಶು? ನೀನ್ ಯಾಕೆ ಅಳ್ತಾ ಇದೀಯಾ? ಏನು ಯಾಕೆ? ಹಾ ಮತ್ತೆ ಯಾಕೆ ಅಳ್ತಾ ಇದೀಯಾ? ತಪ್ಪು ಮಾಡಿರೋದು ನೀನೇ ತಾನೆ. ನೀನೇ ತಪ್ಪು ಮಾಡ್ಬಿಟ್ಟು ನೀನೇ ಹೇಳ್ತೀಯ. ನೀ ಯಾಕೆ ಅಳ್ತಾ ಇದೀಯಾ? ನಿನಗೇನು ಹೊಡೆಯಲ್ಲ ಬಿಡು ಇವಾಗ. ಅಕ್ಕ ಮಾತ್ರ ತಪ್ಪು ಮಾಡಿರೋದು, ಅಕ್ಕಂಗೆ ಹೊಡಿತೀನಿ, ನಿನ್ಗೆ ಹೊಡೆಯಲ್ಲ, ನಿನ್ಗೆ ಹೊಡೆಯಲ್ಲ. ಅಯ್ಯೋ ನನ್ನ ಮಗನೇ, ನಿನ್ಗೆ ಹೊಡೆಯಲ್ಲ ಇವಾಗ. ಅಕ್ಕಂಗೆ ಮಾತ್ರ ಹೊಡೆಯೋದು, ನಿನ್ಗೆ ಹೊಡೆಯಲ್ಲ ಬಿಡು.
ಏಯ್ ಹೋಗಿ ತಗ್ಗಿ ಸರಿಯಾಗಿ ಎದ್ದೇಳು, ಮುಖ
ಏ ಒಳಗ ತಗೊಂಬಲ್ಲೆ ಕಬ್ಬಣ ತಗೊಂಬ ಬೇಗ.
ಬಸ್ ಸುಮ್ಮ.